ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು ಸರ್?
ಸಾಗರ್.
ಮರೇನೆ ಇಂಜಿನಿಯರಿಂಗ್
ಪರ ಇಂಜಿನಿಯರಿಂಗ್
ಜಾಬು ರಿಸೈನ್ ಮಾಡಿ ತೋಟ ಕೃಷಿಗೆ ಬಂದುಬಿಟ್ಟಿದ್ದೀರಿ.
ಜಾಬು ಕೃಷಿ. ಹೌದು ಸರ್.
ಒಟ್ಟಾರೆ ಎಷ್ಟು ಎಷ್ಟು ಎಕರೆ ಅಡಿಕೆ ತೋಟ ಸರ್?
ಸರ್ ಒಟ್ಟಾರೆ ಬಂದು ಹನ್ನೆರಡು ಎಕರೆ ಇದೆ ಸರ್ ನಮ್ಮದು.
ಹನ್ನೆರಡು ಎಕರೆ ತೋಟ.
ಹೌದು ಸರ್.
ಇಲ್ಲಿ ಇಲ್ಲಿ ಫಸಲು ಸ್ಟಾರ್ಟ್ ಆಗ್ತಿರೋದು ಇದು ಎಷ್ಟು ಎಷ್ಟು ಗಿಡ ಸರ್ ಇದು?
ಐದು ಎಕರೆ ಇದೆ ಸರ್. ಅದು ಇದು ಫಸಲು ಬಂದಿರೋ ಗಿಡಗಳು ಎಣಿಕೆ ಹಾಕಿದರೆ ಮೂರು ಸಾವಿರದ ಇನ್ನೂರು ಗಿಡ ಇದೆ ಸರ್.
ಮೂರು ಸಾವಿರದ ಇನ್ನೂರು ಗಿಡ ಸರ್.
ಹೌದು ಸರ್.
ಈಗ ನಮ್ಮ ಸಂಪರ್ಕಕ್ಕೆ ಬಂದುಬಿಟ್ಟಿದ್ದೀರಿ, ಈಗ ಒಂದು ಒಂದು ಮೂರು ತಿಂಗಳಿಂದ ಬಂದಿದ್ದೀರಿ, ಹೌದಾ ಸರ್?
ಹೌದು ಸರ್, ಒಂದು ಮೂರು ತಿಂಗಳಾಯ್ತು. ಹಾಂ.
ಈ ಈ ಒಂದು ಮೂರು ತಿಂಗಳ ಹಿಂದೆ ಹಿಂಗೆ ಹಿಂಗಿದ್ದಲ್ ಗಿಡ ಇದು ಒಂದೇ ಒಂದು ಇದಿತ್ತಲ್ಲ ಸರ್ ಫಸ್ಟ್ ಇದು.
ಇಲ್ಲ ಸರ್. ಹೌದು ಸರ್.
ಸುಮಾರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಬ್ರ್ಯಾಂಚು.
ಹೌದು ಸರ್. ಹತ್ತು ಒಂದು.
ಇಲ್ಲಿಂದ ಒಂದು ಆರು ತಿಂಗಳು ವರ್ಷ ಹೋಗ್ತಿದ್ದಂಗೆ
ಹಾಂ.
ಸ್ಟಾರ್ಟ್ ಆಗ್ಬೋದು ಇದು.
ಹೌದು ಸರ್, ಇನ್ನೊಂದು ಆರು ತಿಂಗಳಿಗೆ ನನಗೆ.
ಆರು ತಿಂಗಳು ಬೇಡ, ಒಂದು ಇನ್ನೊಂದು ವರ್ಷ ತಗೊಳ್ಳಿ ಸರ್.
ಹಾಂ ಸರ್, ನೆಕ್ಸ್ಟ್ ಜೂನಿಗೆ ಸರ್, ನೆಕ್ಸ್ಟ್ ಜೂನಿಗೆ ನಿಮ್ಮ.
ನೆಕ್ಸ್ಟ್ ಜೂನ್ ಅಷ್ಟೊತ್ತಿಗೆ.
ಹೌದು.
ಯಾವ್ದು ಸರ್ ವೆರೈಟಿ ಇದೆ ಇದು? ಕಾರ್ಡಿಮಮ್ ಅಲ್ಲ?
ಕಾರ್ಡಮಮ್ಮ.
ಕಾರ್ಡಮಮ್
ಇದು ವೆರೈಟಿ ಬಂದು Nellani green gold.
Nellani green gold.
ಹೌದು ಸರ್.
ಎಷ್ಟು ರೂಪಾಯಿಗೆ ಒಂದು ಸಸಿ ತರಿಸಿದ್ದನ್ನ?
ಸರ್ ಇದು ಫಾರ್ಟಿ ಫೈವ್ ರುಪೀಸ್ ಬಿದ್ದಿದೆ ಸರ್ ನನಗೆ ಅಲ್ಲಿ.
ನಲವತ್ತೈದು ರೂಪಾಯಿ, ಹೌದಲ್ಲ?
ಹೌದು. ಹೌದು ಸರ್.
ಈಗ ಎಷ್ಟು ಸಸಿ ಐತೆ ಸರ್ ನಿಮ್ಮ ತೋಟದಾಗ?
ಸರ್ ನನ್ನ ಹತ್ರ ಈಗ ನಾನ್ನೂರ ಐವತ್ತು.
ನ ಅಂದರೆ ಈ ತೋಟಗಾರಿಕೆ ಬೆಳೆನಲ್ಲಿ
ನಾನ್ನೂರೈವತ್ತು. ಹಾಂ
ತೋಟಗಾರಿಕೆ ಬೆಳೆನಲ್ಲಿ ಈ ಸಮಗ್ರ ಬೆಳೆ ಪದ್ಧತಿ ಮಾಡ್ತಿದ್ದೀವಿ ತಾವು.
ಹೇಳಿ ಸರ್. ಹೌದು ಸರ್.
ಸಮಗ್ರ ಬೆಳೆ ಪದ್ಧತಿ ಇನ್ನೀಗ ನೆಕ್ಸ್ಟ್ ಬಾಳೆಗೆ ಹೊಂಟ್ರಿ. ಈಗ ಒಂದಿಷ್ಟು ನಾನ್ನೂರೈವತ್ತು ಗಿಡ ಏಲಕ್ಕಿ ಪ್ರಾಯೋಗಿಕ ತಂದು ಹಾಕಿರೋದು ಇದನ್ನು.
ಹೌದು ಸರ್.
ಬಾರ್ಡ್ರನಾಗ ಒಂದಿಷ್ಟು ಬಾಳೆ ಮಾಡಿದ್ದೀರಿ, ಅದರಿಂದ ಒಂದು ಸಣ್ಣ ಆದಾಯ ತಗಂದ್ರಿ.
ಮಾಡಿದ್ದೀನಿ ಸರ್. ಹೌದು.
ಈಗ ನಿಮ್ಗೊಂದು ಮೈಂಡ್ ಸೆಟ್ ಆಯ್ತು. ಜಿಗ್ಜಾಗ್ ಪದ್ಧತಿನಲ್ಲಿ ನೀವು ಏಲಕ್ಕಿ ಹಾಕಿರಿ, ನೆಕ್ಸ್ಟ್ ಜಿಗ್ಜಾಗ್ ಪದ್ಧತಿನಲ್ಲಿ ಬಾಳೆಗೆ ಹೊಂಟಿದ್ದೀರಿ.
ಬಾಳೆ ಹಾಕಿ ಏಲಕ್ಕಿ ಹಾಕಿದ್ದೀನಿ ಸರ್.
ಈಗ ಎಲ್ಲಿ ಫಿಲ್ ಖಾಲಿ ಇರ್ತತ ಜಾಗ ಅಲ್ಲಿ ಮಾಡಬೇಕು ಅಂತ.
ಹೌದು ಸರ್. ಹೌದು ಹೌದು.
ಒಟ್ಟಾರೆ ಭೂಮಿ ತಾಯಿಗೆ ಎಲ್ಲ ಕೂಡ ಶಕ್ತಿ ಐತಿ ಅನ್ನೋದು ನಿಮಗೆ ತಮಗೆ ಅರ್ಥ ಆಯ್ತು. ಆ ಕಡೆ
ಹೌದು ಸರ್, ಇದೆ.
ಇದೆ ಅಲ್ಲ ಸರ್?
ಇದೆ ಸರ್.
ಇದು ಕಾನ್ಸೆಪ್ಟ್ ಅರ್ಥ ಆಯ್ತು.
ಹೌದು ಸರ್.
ಹಿಂದೆ ನಿಮ್ಮ ತಂದೆಯವರು ಈ ಭಾಗ ಚೆನ್ನಾಗಿ ರಾಸಾಯನಿಕ ಕಳೆನಾಶಕ ಕೊಡೋರು, ಸಂಪೂರ್ಣ ನಿಲ್ಲಿಸಿ ಈಗ ಕಂಪ್ಲೀಟ್ ಉಳುಮೆ ಮಾಡ್ದಂಗೆ ಒಂದಿಷ್ಟು ಸ ಮಲ್ಚಿಂಗ್ ಮಾಡ್ಕೊಂಡಿರಿ.
ಹೌದು ಸರ್.
ಮಲ್ಚರ್ ಮಾಡ್ಕೊಂಡು ಎರೆಹುಳು ಇಕ್ಕಿ ಅಂತೂ ಸಿಕ್ಕಾಬಟ್ಟೆ ಬಂದತ್ತಲ್ಲ ಒಂದ್ಸಲ.
ಸಿಕ್ಕಾಪಟ್ಟೆ ಇದೆ ಸರ್.
ಇಲ್ಲಿ ಒಂದು ನಿಮಿಷ ಇಲ್ಲಿ ತೋರಿಸ್ರಿ ಸರ್ ವಿಜಯಣ್ಣ, ಈ ಕಡೆ ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ ಸರ್, ಇಲ್ಲಿ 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 ನೋಡಿ ಸರ್, ಹೌದಾ?
ಹಾಂ, ಇದೆಲ್ಲ ಹೌದು ಸರ್.
ಹೋಲ್ಸು
ಇದು ಇದೆಲ್ಲ ಹೋಲ್ಸ್ ಕಾಣ್ತಿದೆಯಲ್ಲ, ಇದೆಲ್ಲ ಎರೆಹುಳ ಓಡಾಡಿರೋದು.
ಹಾಂ, ಆ ಕಡೆ ಆ ಕಡೆ ಆ ಕಡೆ ಎರೆಹುಳು ಇಕ್ಕಿ, ಅದು ಇಕ್ಕಿ ಅಲ್ಲ ಅನ್ಸ.
ಇದು ಬಂದು ಏಲಕ್ಕಿ ಇಕ್ಕಿಗಳು. ಹಾಂ, ಎರೆಹುಳ ಇಕ್ಕಿಗಳು ಇವೆಲ್ಲ. ಹಾಂ.
ಹಾಂ, ಇದಕ್ಕೆ ಚೆನ್ನಾಗಿ ಊಟ ಅಂತೂ ಬೇಕಲ್ಲ ಅನ್ಸ. ಅದಕ್ಕೆ ಮಣ್ಣಿನ ಜೀವಳಿಗೆ ಊಟ ಅಂತೂ ಬೇಕೇ ಬೇಕು.
ಹೌದು ಸರ್. ಮಣ್ಣಿನ ಜೀವಿಗಳಿಗೆ ಊಟ ಅಂತೂ ಬೇಕೇ ಬೇಕೇ ಬೇಕು.
ಮಣ್ಣಿನ ಜೀವಗಳನ್ನ ನಾವು ಸಂರಕ್ಷಣೆ ಮಾಡಿದರೆ
ಹೌದು ಸರ್.
ಆ ಸತ್ತರ ಮಣ್ಣಿನ ಜೀವಿಗಳು ಎರೆಹುಳುವಿನ ಆಹಾರ ಆಗುತ್ತೆ.
ಹೌದು.
ಒಂದು ಎರೆಹುಳ ತನ್ನ ತೂಕದ ಐದು ಪಟ್ಟು ಸಾಮರ್ಥ್ಯದ ಗೊಬ್ಬರ ತಯಾರು ಮಾಡ್ತೈತಿ.
ಹೌದು ಸರ್.
ಈ ಕಾನ್ಸೆಪ್ಟು ತಮಗೆ ಅರ್ಥ ಆಯ್ತಲ್ಲ ಅನ್ಸ.
ಅರ್ಥ ಇದೆ ಸರ್.
ಪ್ರತಿ ದಿವಸವೂ ನಮ್ಮ ಸಂಸ್ಥೆ ವಿಡಿಯೋಗಳನ್ನು ತಾವು ಗಮನಿಸ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ ನೋಡ್ತಾ ಇದ್ದೀರಿ.
ನೋಡ್ತಾ ಇದ್ದೀನಿ ಸರ್. ಹೌದು ಹೌದು ಸರ್.
ಈಗ ನಿಮಗಾಗಿರೋ ಅನುಭವದಲ್ಲಿ ಈ ಒಂದು ರೌಂಡ್ ಕೊಟ್ಟಿದ್ದೀರಿ, ಈಗ ಈ ಸ್ಲರಿ ಮಾಡೋಕ್ಕೆ ರೆಡಿಯಾಗಿದ್ದೀರಿ.
ಹೌದು ಸರ್.
ನಿಮಗೆ ಅಡಿಕೆನಲ್ಲಿ ಗಿಡದಲ್ಲಿ ಅಥವಾ ಗೊಂಬಾಳೆನಲ್ಲಿ ಆಗಿರೋ ಬದಲಾವಣೆ ಅಂತ ಹೇಳಿ ಸರ್.
ಹಾಂ ಸರ್, ಮುಂಚೆ ನಾನು ಈ ಸ್ಲರಿ ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆ
ಹ್ಞೂ
ಪ್ರತಿ ಮಳೆನೂ ನಾನು ಕೈಯಲ್ಲಿ ಹೊಡಿಬೇಕಾಗಿತ್ತು.
ಕೈಯಾರೆ ಹೊಡಿಬೇಕಾಯ್ತು.
ಕೈಯಲ್ಲಿ ಹೊಡಿಬೇಕಾಗಿತ್ತು, ಅದು ಓಪನ್ ಆಗ್ತಾ ಇರಲಿಲ್ಲ.
ಹ್ಞೂ
ಇಲ್ಲಾಂದ್ರೆ ಏನಾಗ್ತಾಯಿತ್ತು, ಮಳೆ ನೀರು ನಿಂತ್ಕೊಂಡು ನಿಂತ್ಕೊಂಡು ಕೊಳ್ತೋಗೋದು, ಈ ರೀತಿ ಆಗ್ತಾಯಿತ್ತು.
ಹ್ಞೂ ಹ್ಞೂ
ನಿಮ್ಮ ಪ್ರಾಡಕ್ಟ್ ಹಾಕಿದ ಮೇಲೆ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲ
ಹ್ಞೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ, ಜೈವಿಕ ಗೊಬ್ಬರ ಹಾಂ
ಡಾಕ್ಟರ್ ಸಾಹೇಬ್ ಜೈ ಗೊಬ್ಬರ ನಿಮ್ಮದು ಪ್ರಾ ನಿಮ್ಮದು ಅವ್ನು ಯೂಸ್ ಮಾಡಿದ ಮೇಲೆ ಸಿಕ್ಕಾಪಟ್ಟೆ ಚೇಂಜಸ್ ಆಗಿದೆ ಸರ್.
ಹಾಂ
ಎಲ್ಲಿ ನಾನು ಏನು ಏನು ಮುಟ್ಟಕ್ಕೆ ಹೋಗಿಲ್ಲ, ಪ್ರತಿಯೊಂದು ಆವಾಗ ಅವೇ ಹೊಡ್ಕೊಂಡು ಕಂಪ್ಲೀಟ್ ಓಪನ್ ಆಗಿದೆ.
ಓಪನ್ ಆಗ್ತದವೆ ಆಗ್ತದವೆ.
ಹೌದು ಸರ್.
ಎಷ್ಟನೇ ವರ್ಷ ಅಡಿಕೆ ಗಿಡ ಸರ್ ಇದು?
ಸರ್ ಇದು ಬಂದು ಐದು ವರ್ಷ ಆರು ತಿಂಗಳಾಯಿತು.
ಐದು ವರ್ಷ ಆರು ತಿಂಗಳು.
ಹೌದು
ನಿಮಗೆ ಸುಮಾರು ಒಂದು ಅರ್ಧ ಗಂಟೆಯಿಂದ ಬಂದು ಮಾತಾಡ್ತಿದ್ವಲ್ಲ, ಇಂದಿನ ಅನುಭವ ಈಗಿನ ಅನುಭವ, ಮೊದಲು ಒಂದು ವರ್ಷದಿಂದನೇ ಮಾಡಿದ್ರು ಪಾಡಕ್ಕತ್ತು ಅಂತ ಅನಿಸ್ತಲ್ಲ ಸರ್?
ಹೌದು ಸರ್. ಹೌದು ಸರ್.
ಅಂದ್ರಲ್ಲ, ಬಂದ ತಕ್ಷಣ ಅಂದ್ರಿ ತಾವು,
ಇನ್ನು ಮುಂಚೆ ಮಾಡಿದರೆ ಪಡಕ್ಕಿತ್ತು, ಇನ್ನು ಮುಂಚೆ ಮಾಡಿದರೆ ಇಷ್ಟಿಗೆ ಆಲ್ರೆಡಿ ನಾನು ಒಳ್ಳೆ ರಿಸಲ್ಟ್ ಕಾಣ್ತಾ ಇದ್ದೆ.
ಇನ್ನು ಒಳ್ಳೆ ಹೀಲ್ಡಿಂಗ್ ಈಲ್ಡಿಂಗ್ ತಗೋಬೋದಾಯಿತು ಅಂತ, ಒಳ್ಳೆ ಹೀಲ್ಡಿಂಗ್ ತಗೋಬೋದಾಯಿತು ಅಂತ.
ಹೌದು ಸರ್. ಹೌದು ಸರ್.
ಈ ಸಮಗ್ರ ಬೆಳೆ ಪದ್ಧತಿ ಮಾಡೋದ್ರಿಂದ ನಿರಂತರವಾಗಿ ಒಂದರಿಂದ ಒಂದಲ್ಲ ಒಂದರಿಂದ ಆದಾಯ ತಗೋಬೋದು ಅನ್ನೋದು ಅರ್ಥ ಆಗತ್ತಲ್ಲ ಸರ್.
ಹ್ಞೂ ಅರ್ಥ ಆಗುತ್ತೆ ಸರ್.
ಒಂದಿಷ್ಟು ಇದರಲ್ಲಿ ತಾಳ್ಮೆ ಭಾಳ ಮುಖ್ಯ, ತಾಳ್ಮೆ ಭಾಳ ಮುಖ್ಯ.
ಹೌದು ಸರ್, ಭಾಳ ಮುಖ್ಯ.
ಜೊತೆಗೆ ಅಡಿಕೆನಲ್ಲಿ ಉತ್ತಮವಾಗಿರೋ ಇಳುವರಿ ನಿರಂತರ ತಾವಕು ಅಂತ ಅನ್ನೋದಾದರೆ ನಿರಂತರವಾಗಿ ಮಣ್ಣಿನ ಫಲವತ್ತತೆ ಅಥವಾ ಸುಸ್ಥಿರತೆಯನ್ನು ಕಾಪಾಡೋದು ಉತ್ತಮ ಅಂತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಚಾರ.
ಕಾಪಾಡ್ಕೊಂತು
ಇದನ್ನು ಒಬ್ಬ ವಿದ್ಯಾವಂತ ಅಥವಾ ಬುದ್ಧಿವಂತ ಆಗಿರ್ತಕ್ಕಂಥ ಒಬ್ಬ ಫಾರ್ಮರು, ರೈತ ತೋಟಗಾರಿಕೆ ನಿರ್ವಹಣೆಯಲ್ಲಿ ಅರ್ಥ ಮಾಡ್ಕೊಂಡ್ರೆ ಉತ್ತಮ ಅಲ್ಲ ಸರ್?
ಉತ್ತಮ ಸರ್, ಭಾಳ ಉತ್ತಮ. ಅರ್ಥ ಮಾಡ್ಕೋಬೇಕಾಗಿದ್ದು ಇನ್ನೂ ಅನಿವಾರ್ಯ ಸರ್, ಮಾಡಲೇಬೇಕು. ಇಲ್ಲಾಂತಂದರೆ ನಾವು ಹಾಂ ಹೇಳ್ದ್ನಲ್ಲ, ಮುಂದಿನ ಇನ್ನೊಂದು ದಿನಗಳಲ್ಲಿ ಅಡಿಕೆ ಅಲ್ಲ ಬೇರೆ ಯಾವ ಬೆಳೆನೂ ಉಳ್ಸ್ಕೊಳ್ಳೋದು ಕಷ್ಟ ಆಗ್ತದೆ.
ಹೌದಲ್ಲ?
ಹೌದು ಸರ್.
ಯಾಕಂದರೆ ಈ ತಾಪಮಾನವನ್ನು ನಾವು ಕಂಟ್ರೋಲ್ ಮಾಡ್ಬೇಕನ್ನೋದು.
ಹಾಂ ಕಂಟ್ರೋಲ್ ಮಾಡೋಕ್ಕೆ. ಹೌದು ಸರ್. ಯಾಕಂತ
ಈಗ ಒಂದು ಸುಮಾರು ನಾವು ನೋಡ್ತಾ ಇದ್ವಿ, ಈ ಕೆಲವರು ಸಮಾಜದಲ್ಲಿ ಕಾರ್ಯಕ್ರಮಗಳು ಮಾಡಿ ಗಿಡ ನೆಡಬೇಕು ಗಿಡ ನೆಡಬೇಕು ಗಿಡ ನೆಡಬೇಕು ಅನ್ನೋ ವಿಚಾರ ಹೇಳ್ತಾ ಇದ್ರು, ಹೇಳ್ತಾನೆ ಇದ್ದಾರೆ.
ಹೌದು ಸರ್.
ಒಂದು ಕಡೆ ಗಿಡ ನೆಡ್ತಾರೆ, ಇನ್ನೊಂದು ಕಡೆಗೆ ಹಾಳಾಗ್ತಿರ್ತತಿ.
ಹೌದು ಸರ್.
ಆ ಥರ ಇರ್ತಕ್ಕಂಥ ಸನ್ನಿವೇಶ ನೋಡ್ತಿದ್ದೀವಿ. ನೀವು ಒಬ್ಬ ವಿದ್ಯಾವಂತರಾಗಿ, ಒಬ್ಬ ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಆಗಿ ಈ ರೀತಿ ಮಣ್ಣಿನ ಸುಸ್ಥಿರತೆ ಕಾಪಾಡಿದರೆ ಒಂದಿಷ್ಟು ಈ ಜಾಗತಿಕ ತಾಪಮಾನಕ್ಕೆ ಈ ಪ್ರಕೃತಿಯ ತಾಪಮಾನವನ್ನು ತಗ್ಗಿಸೋದ್ರಲ್ಲಿ ರೈತನ ಪಾತ್ರನೂ ಇದೆ ಅಂತ ಹೇಳ್ಬೋದಲ್ಲ ಸರ್?
ಖಂಡಿತವಾಗಿದೆ ಸರ್, ಬಹಳ ಖಂಡಿತ ಖಂಡಿತವಾಗಿದೆ. ಯಾಕಂತ ಹೇಳಿದ್ರೆ ತಾಪಮಾನ ಅಂತ ಬಂದಾಗ ಅದು ಪ್ರತಿಯೊಬ್ಬರ ಆ್ಯಕ್ಟ್ ಬರಲೇಬೇಕು.
ಹಾಂ
ಎಲ್ಲರೂ ಮಾಡಿದಾಗೆ ತಾಪಮಾನ ಕಮ್ಮಿ ಆಗ್ಲಿಕ್ಕೆ ಸಾಧ್ಯ.
ಹ್ಞೂ
ಅದೇ ನಮ್ಮ ತೋಟ ಅಂತ ಬಂದಾಗ ನಾವು ಮಾಡಿದ್ರೆ ಮಾತ್ರ ಸಾಧ್ಯ.
ಹ್ಞೂ
ನಾವು ಇಲ್ಲಿ ಒಂದು ಪರ್ಸೆಂಟ್ ಮಾಡಿದರೆ ಅದೇ ಈಗ ನಮ್ಮನ್ನು ನೋಡಿ ಇನ್ನೊಬ್ಬ ಇನ್ನೊಬ್ಬ ಮಾಡಿದರೆ ಅದೊಂದು ಪರ್ಸೆಂಟ್.
ಹ್ಞೂ
ಈಗ ಎಲ್ಲಾದರೂ ನಮ್ಮನ್ನು ನೋಡಿ ಇನ್ನೊಬ್ರು ಮಾಡ್ತಾ ಮಾಡ್ತಾ ಹೋದ ಹೋದಾಗೆ ಪ್ರತಿಯೊಬ್ಬರು ಈ ಈ ಅಂದರೆ ಈ ಪದ್ಧತಿಗೆ ಅಳವಡಿಸ್ಕೊಂಡ್ರೆ ತಾಪಮಾನ ಕಮ್ಮಿ ಆಗೋದ್ರಲ್ಲಿ ಸಮಸ್ಯೆನೇ ಇಲ್ಲ ಸರ್.
ಹ್ಞೂ ಹ್ಞೂ ಸಮಸ್ಯೆ ಇಲ್ಲ. ಜೊತೆಗೆ ಒಂದು ಕಡೆಗೆ ಈ ಅಡಿಕೆಯಿಂದ ಒಂದಾದಾಯ ಅನ್ನೋದಕ್ಕೇನು ಇಲ್ಲಿ ಬಾಳೆ ಮಾಡಿದ್ರಲ್ಲ ಸರ್, ಬಾಳೆ, ಏಲಕ್ಕಿ, ಈ ಜಾಯಿಕಾಯಿ, ಡಿಫ್ರೆಂಟ್ ಸ್ಪೈಸಸ್ ಮಾಡೋಕೆ ಹೊರಟಿದ್ದೀರ್ತಾವು.
ಹೌದು ಸರ್. ಹೌದು ಸರ್.
ಈ ಥರ ಮಾಡಿದಾಗ ಒಂದು ರೀತಿ ಇಲ್ಲಿ ಇದನ್ನು ಅಗ್ರಿ ಟೂರಿಸಮ್, ಆರ್ಟಿಕಲ್ ಟೂರಿಸಮ್ ಅಂತಕ್ಕಂಥದ್ದು ಬೆಳಿಲಿಕ್ಕೂ ಅವಕಾಶ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ ಇದೆ ಇದರಲ್ಲಿ,
ಹೌದು ಸರ್.
ಆರ್ಟಿಕಲ್ ಟೂರಿಸಮ್ ಮಾಡಲಿಕ್ಕೆ ಎಲ್ಲ ಸ್ಪೈಸಸ್ಸು ಮಾಡಿ ಏನು ಸರ್, ಅದಕ್ಕೊಂದಿಷ್ಟು ಅನುಕೂಲನೂ ಕೂಡ ಸಿಗುತ್ತೆ ಅದು ಇದರಿಂದ.
ಹೌದು ಸರ್. ಹಾರ್ಟಿಕಲ್ಚರಲ್ಲಿ.
ಹೌದೌದು, ಟೂರಿಸಮ್ ಪ್ಲೇಸ್ ಮಾಡಲಿಕ್ಕೂ ಅವಕಾಶ ಇರ್ತೈತಿ ಇಂಥ.
ಹೌದು ಸರ್.
ಯಾಕಂದ್ರೆ ನಿಮ್ಮ ತಮ್ಮದು ರೋಡ್ ಸೈಡ್ ಇರೋದ್ರಿಂದ ತೋಟ ಒಂದಿಷ್ಟು ಏನೋ ಬದಲಾವಣೆ ತರಲಿಕ್ಕೆ ಸಾಧ್ಯತೆ ಐತಲ್ಲ ಸರ್.
ಹಾಂ, ಇದೆ ಸರ್.
ಭೂಮಿ ತಾಯಿಗೆ ಎಲ್ಲನ್ನೂ ಕೂಡ ಸಾಮರ್ಥ್ಯ ಇದೆ, ಅದನ್ನು ತಾವು ಸದ್ಬಳಕೆ ಮಾಡ್ಕೊಂತದಿರಿ. ಮುಂದಿನ ದಿವಸಗಳ ದಿವಸಗಳಲ್ಲಿ ತಮಗೆ ಒಳ್ಳೇದಾಗಲಿ ಅಂತ ಹಾರೈಸೋಣ ಸರ್.
Thank you sir.
ಒಳ್ಳೇದು ಸರ್, ಒಳ್ಳೇದಾಗಲಿ ಸರ್.
ಹಾಂ ಸರ್. ಹಾಂ sir.
Thank you sir. ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. Vidyarthi Bhavan circle ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. Double nine seven two six ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you, thank you sir, thank you.
Thank you sir.
Okay. ಜನರಿಗೆ ಏನಾಕತ್ ಗೊತ್ತಾ ಸರ್, ಇದೊಂದು ಇದು ಹಾಂ ಕ್ಲೋಸ್ ಮಾಡಿ.